ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀವಿ. ಇವತ್ತು ನಾವು ಬೆಂಗಳೂರಿನಲ್ಲೇ ಅತಿ ದೊಡ್ಡವಾದ ಮಹಲ್ ಅದಕ್ಕೆ ಹೊಂಟಿದ್ದೀವಿ. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ. ನೋಡಿ ಫ್ರೆಂಡ್ಸ್, ಹೊರಟಿದ್ವಿ ಬಸ್ ಸ್ಟಾಪ್ಗೆ. ಅಲ್ಲಿ ನಮ್ಮ ಏರಿಯಾದ ಹತ್ರ ಹೋಗ್ಬೇಕಂದ್ರೆ ನಮ್ಮ ಮನೆ ಓನರು ಡ್ರಾಪ್ ಮಾಡಿದರು ನಮಗೆ ಈ ಬಸ್ ಸ್ಟಾಪ್ಗೆ. ಅಲ್ಲಿಗೆ ಬಂದು ಬಸ್ ಸಿಕ್ತು, ಬಸ್ಸಿಗೆ ಹೊರಟಿದ್ವಿ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಕೌಶಿಕ್ ಸುಮ್ಮನೆ ಇರಲಿಲ್ಲ, ಕಿರಿಕಿರಿ ಮಾಡ್ತಾ ಇದ್ದ. ಅದಕ್ಕೆ ಆಚೆ ಹೋಗೋಣ ಅಂತ ಹೋದಿವಿ. ನೋಡಿ ಯಾವ ಥರ ಇದೆ ಅಂತ ಬೆಂಗಳೂರಲ್ಲಿ ರೋಡು ನೋಡಿ ಎಷ್ಟು ನೀಟಾಗಿದೆ ಫ್ರೆಂಡ್ಸ್, ಮಸ್ತಿದೆ ಬೆಂಗಳೂರು. ಯಾವ ಥರ ಇದೆ ನೋಡಿ. ಇದು ಯಶವಂತಪುರ ನೋಡಿ ಫ್ರೆಂಡ್ಸ್, ಯಶವಂತಪುರದ ಹತ್ರನೇ ಇದ್ವಿ. ಅಲ್ಲಿ ಇದು TV9ದು ಇದು ಇತ್ತು, ಅದು ಕಾಣಿಸ್ತಾ ಇಲ್ಲ. ಮೇಲೆ ಬಸ್ ಸ್ಟಾಪ್ ಮೇಲೆ ಇತ್ತು, ಅಲ್ಲಿ ಸ್ವಲ್ಪನೇ ಕಾಣಿಸ್ತಾ ಇದೆ ನೋಡಿ. ಅದು ಅಷ್ಟೊಂದು ಕ್ಲಿಯರ್ ಕಾಣಿಸ್ಲಿಲ್ಲ. ಕೌಶಿಕ್ ಸುಮ್ಮನೆ ಇರಲಿಲ್ಲ. ನಾನು ಜಾಸ್ತಿ ವಿಡಿಯೋ ಮಾಡಬೇಕಂದ್ರೆ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಅಷ್ಟೇ ಮಾಡಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ. ಇದು ಯಶವಂತಪುರ ಬಸ್ ಸ್ಟಾಪ್ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ. ಜಸ್ಟ್ ದೊಡ್ಡದಿದೆ ಫ್ರೆಂಡ್ಸ್. ಯಶವಂತಪುರ ರೈಲ್ವೆ ಸ್ಟೇಷನ್ ಇದು, ಇದು ಬಸ್ ಸ್ಟ್ಯಾಂಡ್ ಇದು, ಸಾರಿ ಬಸ್ ಸ್ಟಾಪ್ ಇದು. ನೋಡಿ ಯಾವ ಥರ ಇದೆ ಅಂತ. ಇದು ಬಸ್ ಸ್ಟಾಪ್ ಬಿಟ್ಟು ಮುಂದಕ್ಕೆ ಬಂದ್ವಿ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ.
ಕೌಶಿಕಿಗೆ ಮನೆಯಲ್ಲಿದ್ದು ಇದ್ದು ಅವ್ನು ಬರೇ ಊರುಗಳು ಬಂದ್ವಲ್ಲ ಫ್ರೆಂಡ್ಸ್, ಅದನ್ನೇ ಲಕ್ಷ್ಯ ಮಾಡ್ಕೊಂಡು ಕುಂತಿದ್ದ. ಅದಕ್ಕೆ ನಿನ್ನೆ ಬೇರೆ ಜ್ವರ ಬಂದಿದ್ವಲ್ಲ, ಅದಕ್ಕೆ ಸ್ವಲ್ಪ ಆಚೆ ಕರ್ಕೊಂಡು ಹೋಗಿ ಸುತ್ತಾಡ್ಸೋಣ ಅಂತ ಕರ್ಕೊಂಡು ಹೋಗಿದ್ವಿ ಇವತ್ತು. ಅವರಪ್ಪನೂ ಮನೆಯಲ್ಲಿ ಇದ್ನಲ್ಲ ಇವತ್ತು. ಇದು ನೋಡಿ friends, soap factory, Mysore sandal soap ಇದೆಯಲ್ಲ ಫ್ರೆಂಡ್ಸ್, ಆ ಫ್ಯಾಕ್ಟ್ರಿ ಇದೆ ನೋಡಿ, ಇಲ್ಲೇ ಇತ್ತು. ಇವಾಗ ಓರಿಯನ್ ಮಾಲಿಗೆ ಹೊಂಟ್ವಿ ನೋಡಿ ಫ್ರೆಂಡ್ಸ್. ಹಾಯ್ ಮಾಡ್ತೀಯಾ?
ಏನೋ ಪೂಜೆ ಇರ್ಬೋದು.
ಹೇಳು ಹಾಯ್ ಅಂತ.
ಏನೋ ಪೂಜೆ ಇರ್ಬೋದು.
ಹಾಯ್ ಕೌಶಿಕ್ ಹಾಯ್ ಅಂತ ಹೇಳ್ತಾ ಇದ್ದಾನೆ ನೋಡಿ. ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಅಂತ ಹಿಡಿದು ಅಲ್ಲಿವರೆಗೂ ಇದೆ. ತುಂಬಾನೇ ದೊಡ್ಡದಿದೆ ಫ್ರೆಂಡ್ಸ್, ಸುತ್ತಾಡೋಕೆ ಆಗಲ್ಲ ಅಷ್ಟು ದೊಡ್ಡದಿದೆ ನೋಡಿ, ಎಷ್ಟು ದೊಡ್ಡದಿದೆ. ಎಲ್ಲ ಕಾಸ್ಟ್ಲಿ ಫ್ರೆಂಡ್ಸ್ ಇಲ್ಲಿ, ಏನು ನಮ್ಮಂಥವ್ರು ಏನು ತೊಗೊಳಕ್ಕಾಗಲ್ಲ ಇಲ್ಲಿ, ದೊಡ್ಡ ದೊಡ್ಡವ್ರು ಅಷ್ಟೇ ತೊಗೋಬೋದು. ಇಲ್ಲಿ ಎಲ್ಲ ತುಂಬಾನೇ ರೇಟ್ ಇರುತ್ತೆ, ನಮಗಂತೂ ಆಗಲ್ಲ. ಹಾಗೆ ಸುತ್ತಾಡ್ಸ್ಕೊಂಬರಕ್ಕಂತ ಹೋಗಿದ್ವಿ ನಾವು. ನೋಡಿ ಎಷ್ಟು ದೊಡ್ಡದಿದೆ ಅಂತ ಇಲ್ಲಿ ಹಿಡಿದು ಅಲ್ಲಿವರೆಗೂ ಇದೆ ನೋಡಿ ಫ್ರೆಂಡ್ಸ್.
ಯಪ್ಪ ಹಂಗ ಐತಿನ.
ಯಾವ ಥರ
ಹಾ.
ನೋಡಿ ಫ್ರೆಂಡ್ಸ್, ಬ್ಯಾಗು ಅದು ಎಲ್ಲ ಚೆಕ್ ಮಾಡ್ತಾರೆ. ಬ್ಯಾಗು ಅದು ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ ನೋಡಿ, ಯಾವ ಥರ ಚೆಕ್ ಮಾಡಿ ಬಿಡ್ತಾರೆ ಅಂತ.
ಬ್ಯಾಗ್ ಹಾಕು.
ನೀರು ಕುಡಿಬೇಕಿತ್ತು ನೀನು.
ಅಲ್ಲಿ ಹಾಕ, ತಗೋ, ಅಲ್ಲಿ ಕುಡಿಯೋಣ.
ಸರಿ, ಈ ಕಡೆ
ನಾವ್ ಅಲ್ಲಿ ಏನಿಲ್ಲ ಆತು.
ಜಾಸ್ತಿ
ಶಾರ್ಟ್ ಶಾರ್ಟ್ ಮಾಡಿದ್ರೆ ಆಮೇಲೆ ಹೊಂದಿಸ್ಕೊಂತ ಕುಂದ್ರಕ್ ನಾನು.
ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಎಷ್ಟು ದೊಡ್ಡದಿದೆ ಅಂದರೆ ಯಪ್ಪ, ಸುತ್ತಾಡೋಕ್ಕೆ ಆಗಲ್ಲ, ಅಷ್ಟು ದೊಡ್ಡದಿದೆ. ಎಲ್ಲ ಕಾಸ್ಟ್ಲಿ ಫ್ರೆಂಡ್ಸ್ ಇಲ್ಲಿ. ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ.
ಹ್ಮ್.
ನೋಡಕಷ್ಟ ಬರೋದಿಲ್ಲ.
ಒಮ್ಮೆ ತಗೊಂಡಿದ್ದೆ ಮೊನ್ನೆ ಸರ್ ಡ್ರೆಸ್.
ಏನಿಲ್ಲ.
ಹಾ, ಕಾಟನ್ ಹೊಲ್ಸಾಕ.
ಹಾ.
ನೀನ್ ಎತ್ಕೋರಿ.
ಎಲ್ಲ ವಿಡಿಯೋ ಮಾಡಿ.
ನೀವು ಹೋಗ್ರಿ.
ಹಿಂಗೆ ಸೆಲ್ಫಿ ತಗೋಬೇಕು.
ಆಗುತ್ತೆ ನೋಡಿ ಫ್ರೆಂಡ್ಸ್, ಹತ್ತಿದ್ವಿ ಲಿಫ್ಟಲ್ಲಿ ಹೊರಟಿದ್ವಿ. ಕೌಶಿಕ್ಗೆ ತುಂಬಾ ಖುಷಿಯಾಗಿತ್ತು ನಾವು ಹೊರಟಿದ್ದಕ್ಕೆ. ನೋಡಿ ಯಾವ ಥರ ಇದೆ ಅಂತ ತುಂಬಾ ಖುಷಿ ಇತ್ತು ಕೌಶಿಕ್ಗೆ, ಅದಕ್ಕೆ ಹೋಗಿದ್ವಿ ನಾವು. ತಾನು ಹತ್ತಿ ಆಡ್ತಾನಂತೆ ಹೇಳ್ತಾ ಇದ್ದ. ನೋಡಿ ಯಾವ ಥರ ಇದೆ.
ಫೋಟೋ ಹೊಡಿತಾಳಂತ ಯಾರಂದ್ರ.
ಹೋಗೋಣಂತ.
ಅಲ್ಲಿ ಅಲ್ಲಿ ಐತಿ, ಅಲ್ಲಿ ಐತಿ, ಅಲ್ಲಿ ಹೋಗೋಣ.
ಹೋಗೋಣಂತ, ಹೋಗೋಣ. ಹೋಗ್ತಾನಂತ.
ನಿಲ್ಲಿಸ್ಬೇಕು ಅವನ್ನ.
ವಿಡಿಯೋ. ಈಗ ಮೇಲೆ ಕೂಡ ತಗೊಂಡ್ಬಿಡೋ.
ಕೌಶಿಕ್ ಬರೇ ಲಿಫ್ಟಲ್ಲಿ ಹೋಗೋಣ, ಲಿಫ್ಟಲ್ಲಿ ಹೋಗೋಣ ಅಂತ ಕಿರಿಕಿರಿ ಮಾಡ್ತಾ ಇದ್ದ.
ಅವ್ನ್ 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 ನಿಲ್ಲಿಸ್ ಅವನಷ್ಟೇ.
ಆಡಿಸಿದ್ವಿ ಅಂದರೂ ಹೋಗೋಣ, ಇನ್ನೂ ಹೋಗೋಣ ಅಂತ ಅಳ್ತಾ ಇದ್ದ. ನೋಡಿ ಅವರಪ್ಪ ಆಡ್ಸೋಕ್ಕೆ ಹೋದರು, ಯಾವ ಥರ ಆಡಿಸ್ತಿದ್ದಾರೆ ನೋಡಿ.
ಇರು, ನೀ ಸರಿ. ನೀ ಸರಿ.
ಅವನೇ ಹತ್ತಾನಂತೆ, ಅವನೇ ಇಳಿತಾನಂತೆ, ಬೇಡಪ್ಪ ಅಂತ ಹೇಳಿದರು ಕೇಳ್ತಾ ಇರಲಿಲ್ಲ.
ಹಾಯ್ ಮಾಡು, ಹಾಯ್ ಮಾಡು.
ನೋಡಿ ಯಾವ ಥರ ನಿಂತ್ಕೊಂಡವನೆ, ಭಯನೇ ಇಲ್ಲ ಇವನಿಗೆ, ಅಷ್ಟು ಮಸ್ತಾಗಿ ನಿಂತಿದ್ದ ನೋಡಿ ಫ್ರೆಂಡ್ಸ್.
ಹಾಯ್ ಮಾಡು. ಇಲ್ಲಿ ಇಲ್ಲಿ ಇಲ್ಲಿ. ಹಾಯ್ ಮಾಡು ಕೌಶಿ. ಹಾಯ್ ಮಾಡು.
ಖುಷಿ ಬಂದ್ಬಿಟ್ಟಿತ್ತು ಅವನಿಗೆ ಫುಲ್ ಇವತ್ತು ಅವರಪ್ಪ ಮನೆಯಲ್ಲಿ ಇರೋದಕ್ಕೆ, ಆಚೆ ಕರ್ಕೊಂಡು ಹೋಗಿದ್ದಕ್ಕೆ ತುಂಬಾ ಖುಷಿ ಪಡ್ತಾ ಇದ್ದ.
ಸಾಕು.
ಇವರು ಕೌಶಿಕರ ಅತ್ತೆ ನೋಡಿ ಫ್ರೆಂಡ್ಸ್. ಅವಳು ಇಲ್ಲೇ ಬೆಂಗಳೂರಲ್ಲಿ ನರ್ಸಿಂಗ್ ಮಾಡ್ತಾ ಇದ್ದಾಳೆ. ಅದಕ್ಕೆ ಇವತ್ತು ರಜೆ ಇತ್ತು ಅಂತ ಬಂದಿದ್ಲು. ಅದಕ್ಕೆ ಅವಳನ್ನು ಕರ್ಕೊಂಡು ಸುತ್ತಾಡ್ಸೋಣ ಅಂತ ಹೋಗಿದ್ವಿ ನೋಡಿ ಫ್ರೆಂಡ್ಸ್.
ಹಿಂಗ್ ಹೋಗಿ ಹಿಂಗ್ ಬರೋಣ ಬಾ.
ಇಲ್ಲಿ ಜಾಸ್ತಿ ವಸ್ತುಗಳು ತಗೊಂತಾರೋ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ವಿಡಿಯೋ ಫೋಟೋ ಮಾತ್ರ ಜಗ್ಗ ತಗೊಂತಾರೆ. ಬರೀ ಎಲ್ಲಿ ನೋಡಿ ಫೋಟೋ ತೆಗಿಯೋದು, ವಿಡಿಯೋ ಮಾಡೋದು, ಬರೀ ಇದೇ ಇತ್ತು ಫ್ರೆಂಡ್ಸ್.
ಹಾಯ್ ಮಾಡು.
ಬಾ, ಹೋಗೋಣ ಬಾ. ನಿಲ್ಲಿಸು, ನಿಲ್ಲಿಸು, ನಿಲ್ಲಿಸು. ಹತ್ತು, ಹತ್ತು. ಬಾಯ್ ಮಾಡು, ಹಾಯ್ ಮಾಡು. ಹಾಯ್ ಹಾಯ್ ಮಾಡು.
ಅಲ್ಲಿ ಹೊರಗೆ ಹೋಗೊಂಬರ್ರಿ.
ಕಾಲ್ ಮಾಡಿ, ಕಾಲ್ ಮಾಡ್ತೀನಿ.
ಹೊರಗೆ ಹೊರಗೆ ಆ ಕಡೆ ಹಿಂದ.
ಹಿಂದೆ ತಳಗ್ ಫುಲ್ ಬೇಸ್ಮೆಂಟ್ಗೆ ಹೋಗಿ.
ನೋಡಿ ಫ್ರೆಂಡ್ಸ್, ಇದು ಫೋನ್ಪೇ ಮಾಡಿದರೆ 99 ರುಪೀಸ್ ಮಾಡಿದರೆ ಅದು ಕೊಡುತ್ತಂತೆ. ನಾವೇನು ಮಾಡಲಿಲ್ಲ, ಹಂಗೆ ನೋಡಿದ್ವಿ ಸುಮ್ಮನೆ.
ಏಯ್ ನೋಡು, ತೋರ್ಸಾ.
ನಿಮಗೆ ತೋರ್ಸೋಣ ಅಂತ ವಿಡಿಯೋ ಮಾಡಿಕೊಂಡೆ ಅಷ್ಟೇ, ತಗೊಲಿಲ್ಲ ನಾವೇನು. ನೋಡಿ ಯಾವ ಥರ ಇದೆ ಅದು. ಇಲ್ಲೆಲ್ಲ ತಿನ್ಬೇಕಂದ್ರೆ ಜಗ್ಗ ಕಾಸ್ಟ್ಲಿ ಫ್ರೆಂಡ್ಸ್. ಹಾಗೆ ನೋಡಿ ಬರೋಣ ಅಂತ ಹೋಗಿದ್ವಿ ನಾವು. ಒಂದು ಸಾರಿ ಕೊಡಿಸಿದ್ರು ಡ್ರೆಸ್ ಇವರು ನಮ್ಮ ಮನೆಯವರು. ನೋಡಿ, ಇದು ಹಿಂದ್ಗಡೆ ಇತ್ತು ಫ್ರೆಂಡ್ಸ್, ಮಕ್ಕಳಿಗೆ ಆಟ ಆಡೋಕ್ಕೆ ಅದಕ್ಕೆ ಎಲ್ಲ ಇತ್ತು. ಕೌಶಿಕ್ ಅದನ್ನ ನೋಡಿ ಆಟ ಆಡ್ತೀನಿ ಅಂದ, ನಾವೇ ಆಡಿಸ್ಲಿಲ್ಲ ಫ್ರೆಂಡ್ಸ್. ಇವಾಗ ಹುಷಾರಿಲ್ಲ ಅವನಿಗೆ, ಅದಕ್ಕೆ ಬೇಡ ಅಂತ ಆಡಿಸ್ಲಿಲ್ಲ.
ಪಪ್ಪ
ನೋಡಿ ಯಾವ ಥರ ಇದೆ ಅಂತ ಹಿಂದೆ ಈ ಥರ ಇತ್ತು ನೋಡಿ ಫ್ರೆಂಡ್ಸ್ ಹಿಂದ್ಗಡೆ ಇದು.
ಹೋತಾ?
ಏನೋ ಗೊತ್ತಿಲ್ಲ, ಅವಾಗ ತಗೊಂಡಿರೋ.
ಇದು ಹೋಟೆಲ್ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಿದೆ ಹೋಟೆಲ್ ಅಂತೆ ಅದು. ನೋಡಿ ಯಾವ ಥರ ದೊಡ್ಡದಿದೆ.
ಬರ್ರಿ.
ಫುಡ್ ಇಲ್ಲಿ ಬಂದೀವಿ ಈಗ. ಸರಿ ನಡಿ.
ಹಾ.
ಏ ಗುಂಡ, ಬಾ ಈ ಕಡೆ. ನೋಡಿದ ಮೇಲೆ ಬಿಡಲ್ಲ, ಬಾ ಗಾಡಿ.
ಇಲ್ಲ, ಎಲ್ಲ ಯಾರಿಗಾರ ಹೆಂಗ್ ಹೊಲ್ದಿದ್ದಾಳ ಅಂತೀನಿ. ತಗೋ ಅಂತ ನಿಂತಾರ.
ಹುಡುಗಿಯರ ಮೇಕಪ್ ಸಾಮಾನು ನೋಡಿ ಫ್ರೆಂಡ್ಸ್, ಎಲ್ಲ ಸಿಗುತ್ತೆ ಇಲ್ಲಿ. ಟ್ರೈಲ್ ಮಾಡಿ ತಗೋಬಹುದು. ಟ್ರೈಲ್ ಮಾಡಿ ಆದಮೇಲೆ ಮತ್ತೆ ತಗೋಂತಾರೆ ಅಂತ ನಾವೇನು ಟ್ರೈ ಮಾಡಲಿಲ್ಲ.
ಮಲ್ಲೇಶ್ವರಂದಾಗ ಕಮ್ಮಿ ರೇಟ್
ನೋಡಿ ಯಾವ ಥರ ಇದೆ, ಎಲ್ಲ ಥರನೂ ಇದೆ.
ಮಲ್ಲೇಶ್ವರಂದಲ್ಲಿ ಟೆಂಪಲ್ಸ್. ಬಾ.
ಬಾ.
ಕೌಶಿಕ್ ನಾನು ಅಡ್ಡಾಡ್ತೀನಿ ಅಂತ ಹೇಳ್ದ, ಅಡ್ಡಾಡ್ತಾ ಇದ್ದ ನೋಡಿ ಫ್ರೆಂಡ್ಸ್. ತಾನ ಒಬ್ಬನೇ ಅಡ್ಡಾಡ್ತಾ ಇದ್ದ ನೋಡಿ. ಅವನಿಗೆ ಹಂಗೆ ಬೇಕಂತೆ, ಅವರಪ್ಪ ಹೇಳ್ತಾ ಇದ್ದ ಹಂಗೆ ಕೊಡಿಸು ಅಂತ.
ಅಂಗಿ ತಗೋಬೇಕಂತ ನೋಡಲ್ಲ ಹಿಂಗಂತ. ಏನ್ ಬೇಕ?
ನೋಡಿ ಅವ್ರನ್ನ ಹಂಗೆ ಅಲ್ಲಿ ತೋರಿಸ್ತಾನೆ, ಹಂಗೆ ಮುಟ್ಟಿ ಮುಟ್ಟಿ ತೋರಿಸ್ತಾ ಇದ್ದ, ಕೊಡಿಸು ಕೊಡಿಸು ಅಂತ.
ಅಂಗಿ ಬೇಕಂತ. ಅದೇ ಅದು ತಗೋಬೇಕಂತ. ಕೌಶಿಕ, ಏನ್ ತಗೋಬೇಕ?
ನೋಡಿ ಇಲ್ಲಿ ಹೇಳ್ತಾ ಇದ್ದಾನೆ ಅವ್ರ ಅಪ್ಪಗೆ ಅದು ಕೊಡಿಸ್ಬೇಕಂತೆ.
ಏನ್ ತಗೋಬೇಕು? ಅಂಗಿ ಬೇಕಾ? ಅಂಗಿ ತಗೊಂತಿ? ಎಲ್ಲೈತಿ? ಏನ್ ತಗೊಂತಿ? ಈ ಅಷ್ಟು ಕಾಸ್ಟ್ಲಿ ಇರ್ಬೋದು.
ಜಾಸ್ತಿ ದುಬಾರಿ ಫ್ರೆಂಡ್ಸ್, ಆದರೆ ಬಟ್ಟೆ ಮಾತ್ರ ಕ್ವಾಲಿಟಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿತ್ತು, ಆದರೆ ರೇಟ್ ಜಾಸ್ತಿ ಇತ್ತು, ಅದಕ್ಕೆ ಏನೂ ತಗೊಳ್ಳಿಲ್ಲ ನಾವು.
ಕಾಟನ್ ಮೇಡಮ್ ಹಾಕೊಂತಾರಲ್ಲ ಇಂತಾವ.
ನೋಡಿ ಎಷ್ಟು ಚೆನ್ನಾಗಿದ್ವು, ಕ್ವಾಲಿಟಿ ಮಾತ್ರ ಮಸ್ತ್ ಇರುತ್ತೆ ಫ್ರೆಂಡ್ಸ್. ಇದು ನೋಡಿ ಸೀರೆ ಸೆಲೆಕ್ಷನ್ನು ಎಲ್ಲ ಹೆಂಗಿತ್ತು ಅಂತ ನೋಡಿ. ಬಟ್ಟೆ ಮಾತ್ರ ಮಸ್ತ್ ಇರುತ್ತೆ ಫ್ರೆಂಡ್ಸ್, ಆದರೆ ಕಾಸ್ಟ್ಲಿ ಅಷ್ಟೇ, ಆದರೆ ಎಷ್ಟು ಚೆನ್ನಾಗಿರುತ್ತೆ. ನಾನು ಒಂದು ಡ್ರೆಸ್ ಇಲ್ಲೇ ತೊಗೊಂಡಿದ್ದೆ ಫ್ರೆಂಡ್ಸ್, ಅದು ಹೊಲಿಸೋದು, ಆದರೆ ಅವರು ನಮಗೆ ಕರೆಕ್ಟಾಗಿ ಹೊಲ್ದುಕೊಳ್ಳಿಲ್ಲ, ಅದಕ್ಕೆ ಅದು ಹಾಳಾಯಿತು ನೋಡಿ. ಅದಕ್ಕೆ ಮತ್ತೆ ನಾ ಏನೂ ತಗೋಲಿಲ್ಲ. ಇದು ಸೀರೆ ನೇಯೋದು ನೋಡಿ ಫ್ರೆಂಡ್ಸ್, ಅಲ್ಲೇ ನೇಯ್ದು ಅಲ್ಲೇ ಮಾರ್ತಾರೆ ಇವರು. ಯಾವ ಥರ ಇದೆ ಅಂತ ನೋಡಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಯಪ್ಪ, ಹೋಗೋದು ಬರೀ ಪೀಸ್ ಇಲ್ಲಿದಾವ ತಡಿ.
ಅದು ಪ್ರೈಸ್ ಟ್ಯಾಗ್ ರಿಮೂವ್ பண்ணிட்டு.
ಇದ್ರಾಗ ಅವೆಲ್ಲ ತೊಗೊಂಡಿದ್ವಿ.
ಇದ್ರಾಗ ತಗೊಂಡಿದ್ವಿ ನಾವು.
ಚೆನ್ನಾಗಿ ಹೊಲ್ ಕೊಡ್ಬೇಕಲ್ಲ, ಚಲೋ ಐತಿ ಕ್ವಾಲಿಟಿ.
ಹ್ಞೂ.
ಫುಲ್ ಪ್ಯೂರ್.
ಬಾ.
ಕಾಟನ್.
ಕಾಟನ್ಸ್.
ಇಲ್ಲದ ನೋಡ ಸವಿತಾ.
ಹೊಲಿಯೋದು ಹೊಲ್ದಿ ತಗೊಳ್ಳೋದು ಬೇಷ, ಹೊಲಿಯೋರು ಸರಿ ಹೊಲಿಯಲ್ಲ ಈಗ.
ರೇಟ್ ಎಲ್ಲ ಇದ್ದಾರ?
ಹ್ಞೂ.
ಕಲರ್.
ಇದು ಡಿಫ್ರೆಂಟ್ ಇದೆ ಕಲರ್, ಇದು ಡಿಫ್ರೆಂಟ್ ಬಟ್ಟೆ, ಈ ಥರ ಡಿಸೈನ್.
ಇದು ಓಲ್ಡ್ ಮಾಡಲ್ ಇದೆ.
ಓಲ್ಡ್ ಇದು, ಇದು ಹಳೇದು, ಅಲ್ಲಿ ಇದು ಹಳೇದಾಯ್ತು.
ಈಗ ಇಲ್ಲೇ ಐತಿ ನೋಡಿ.
ನೋಡಿ, ಎಲ್ಲ ಮುಗಿಸ್ಕೊಂಡು ನೋಡಿ ಅಡ್ಡಾಡಿ ಆಚೆ ಬಂದ್ವಿ ಫ್ರೆಂಡ್ಸ್, ಮನೆಗೆ ಹೋಗೋಣ ಅಂತ. ಏನು ತಗೋಲಿಲ್ಲ ನಾವು, ಹಾಗೆ ಬಂದ್ವಿ. ನೋಡಿ, ಆಚೆ ಹೊಂಟ್ವಿ ಬಸ್ ಸ್ಟಾಪಿಗೆ. ಬಸ್ ಸ್ಟಾಪ್ ಹೋಗಿ ಬಸ್ ಹತ್ತಬೇಕು ಫ್ರೆಂಡ್ಸ್ ಅಲ್ಲಿ. ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಯಾವ ಥರ ಇದೆ. ಇದು ಸೋಪ್ ಫ್ಯಾಕ್ಟ್ರಿ ನೋಡಿ ಫ್ರೆಂಡ್ಸ್. ಮೈಸೂರು ಸ್ಯಾಂಡಲ್ ಸೋಪ್ ಇದೆ ಅಲ್ಲ, ಅದು ಇಲ್ಲೇ ರೆಡಿ ಆಗುತ್ತೆ ನೋಡಿ. ಹಾಗೆ ಹೋಗುತ್ತಾ ವಿಶಾಲ್ ಮಾರ್ಟಿಗೆ ಹೋಗೋಣ ಅಂತ ವಿಶಾಲ್ ಮಾರ್ಟಿಗೆ ಹೋದ್ವಿ. ಅಲ್ಲಿ ಬ್ಯಾಗ್ ಅಲಾವ್ ಇಲ್ಲ, ಅದಕ್ಕೆ ಅಲ್ಲಿ ಇಟ್ವಿ. ಅದು ಇಟ್ಟು ಏನು ತಗೋಬೇಕು ಅಂತ ನೋಡಕ್ಕೆ ಹೋದ್ವಿ. ಆಮೇಲೆ ಜ್ಯೂಸ್ ಅಷ್ಟೇ ತಗೊಂಡು.